Hi, welcome back to Apeksha YouTube channel. ಇವತ್ತು hair fall ಮತ್ತು ಡ್ಯಾಂಡ್ರಫ್ ಆಗ್ತಿತ್ತು ಅಂತ ಹೇಳಿ ಮನೆಯಲ್ಲೇ ಹೋಮ್ ರೆಮಿಡಿನ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಹಾಕ್ತೀವಿ ಅಂತ ಹೇಳಿ ಮಿಕ್ಸಿ ಜಾರ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಅಲೋವೆರಾನ ಹಾಕ್ತಾಯಿದ್ದೀವಿ. ಅಲೋವೆರಾ ಹಾಕೋದ್ರಿಂದ ಡ್ಯಾಂಡ್ರಫು ಕಡಿಮೆ ಆಗುತ್ತೆ. ದಾಸವಾಳದ ಎಲೆ ಮತ್ತು ಹೂವು ಹಾಕೋದ್ರಿಂದ ಕೂದಲು ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ನಂತರ ಕರಿಬೇವು ಕರಿಬೇವು ಹಾಕೋದ್ರಿಂದ ಕೂದಲು ಕಲರು ಬ್ಲ್ಯಾಕ್ ಬರುತ್ತೆ ಅಂತ ಹೇಳಿ ಕರಿಬೇವು ಹಾಕೋದು. ನಂತರ ಈರುಳ್ಳಿನ ಹಾಕಿದ್ದೀವಿ ಇಲ್ಲಿ. ಕರಿಬೇವು ಹಾಕೋದ್ರಿಂದ ವೈಟ್ ಕೂದಲು ಬರಲ್ಲ, ಕೂದಲು ಗಟ್ಟಿ ಬರುತ್ತೆ ಮತ್ತು ಗ್ರೋತ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಮೆಂತ್ಯನ ಆಲ್ರೆಡಿ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟು ಮೆಂತ್ಯನ ನೆನೆಸಿಟ್ಟಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀವಿ. ಮೆಂತ್ಯ ಹಾಕೋದ್ರಿಂದ ಡ್ಯಾಂಡ್ರಫ್ ಬರಲ್ಲ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ನಾವಿಲ್ಲಿ ಪ್ಯಾರಾಚೂಟ್ ಹೇರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀವಿ. ಕೊಬ್ಬರಿ ಎಣ್ಣೆನ ಕೊಬ್ಬರಿ ಎಣ್ಣೆ ಕೂಡ ಒಂದು ಸ್ಪೂನ್ ಒಂದು ಸ್ಪೂನ್ ಆಗೋವಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಾಕೋದು ಮರ್ತೋಗಿದ್ದು, ಲಾಸ್ಟಲ್ಲಿ ಅದು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಗೈಸ್, ಈ ಥರ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿಕೊಂಡು ಸ್ಕ್ಯಾಲ್ಪ್ಸ್ಗೆಲ್ಲ ಅಪ್ಲೈ ಮಾಡ್ಕೊಬೇಕು. ಮಂತ್ಲಿ ಒಂದು ಟೂ ಟೈಮ್ ಮಾಡ್ಕೊಳೋದ್ರಿಂದ ಹೇರ್ ಫಾಲ್ ಮತ್ತು ಡ್ಯಾಂಡ್ರಫು ಕಡಿಮೆ ಆಗುತ್ತೆ. ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಕೊಬೋದು. ಗೈಸ್, ನೀಟಾಗಿ ಸ್ಕಾಲ್ಫ್ಗೆಲ್ಲ ಅಪ್ಲೈ ಮಾಡ್ತಿದ್ದಾಳೆ. ನಾನು ಆಲ್ರೆಡಿ ಅವಳಿಗೆ ಹಚ್ಚಿದ್ದೀನಿ, ನನಗೂ ಕೂಡ ಹಚ್ಚುತ್ತಾ ಇದ್ದಾಳೆ. ನಾನಿಲ್ಲಿ ಫೇಸ್ಗೆ ನಿಂಬೆಹಣ್ಣು ಮತ್ತು ಅರಿಶಿನ ಹಾಕಿ ಸ್ಕ್ರಬ್ ಮಾಡಿದ್ದೀನಿ, ಯಾಕಂದರೆ ಟ್ಯಾನ್ ಎಲ್ಲ ರಿಮೂವ್ ಆಗಲಿ ಅಂತ. ತಲೆಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡಬೇಕು, ಯಾಕಂದರೆ ಇದೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಈ ಥರ ನೀವು ಕೂಡ ಮನೇಲೇ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹೇರ್ ಫಾಲ್ ಎಲ್ಲ ಕಡಿಮೆ ಆಗುತ್ತೆ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿದೆ.